ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂಡ್ ಬಿಫೋರ್ that ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಇದು ಬಂದ್ಬಿಟ್ಟು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ, ಅಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೆ ಅವರ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಾಹೆಯ ಒಂದು ಅವರ salary bill prepare ಆಗಿದೆ. ಅದಕ್ಕೆ ಸೊ ನಾಳೆಯ ಒಳಗಡೆ ಅವರ ಸಹಿಯನ್ನ ಹಾಕ್ಲಿಕ್ಕೆ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ. ಸೊ ಇಲ್ಲಿಂದ ಬಂದಿರತಕ್ಕಂಥ ಸರ್ಕ್ಯುಲರ್ ಇದು. ಸೊ ಬೇರೆ ಬೇರೆ ಭಾಗದ ಬಂತು ಅಂದ್ರೆ ಅದ್ರ ಬಗ್ಗೆನೂ ಕೂಡ ನಿಮಗೆ ವಿಡಿಯೋ ಮಾಡಿ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು 8/10/2025 ನಿನ್ನೆ ಪ್ರಿಪೇರ್ ಮಾಡಿರ್ತಕ್ಕಂಥ ಒಂದು ಸರ್ಕ್ಯುಲರ್ ಇದು. ನೋಡಿ, ಏನ್ ಹೇಳಿದ್ರೆ ಸಬ್ಜೆಕ್ಟ್ ಅಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಅತಿಥಿ ಶಿಕ್ಷಕರ ಗೌರವಧನವನ್ನ ಪಾವತಿಸುವ ಬಗ್ಗೆ ಅಂತ ಇದೆ ಇಲ್ಲಿ ಫಸ್ಟ್ ಸಬ್ಜೆಕ್ಟ್ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂತ ಅಂಶಗಳು ಇಲ್ಲಿ ನೋಡೋಣ ಏನ್ ಹೇಳಿದ್ರೆ ಅಂತ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ 2025-26ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಗೌರವಧನ ಪಾವತಿಸುವ ಸಂಬಂಧ ಸೆಪ್ಟೆಂಬರ್ 2025ರ ಮಾಹೆಯವರೆಗೆ, ಕೆಲವರು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ, ಸೆಪ್ಟೆಂಬರ್ 2025 ಅಂದ್ರೆ ಅದು ದಿನ ಅಲ್ಲ, ಅದು it's A year. September 2025ರ ಮಾಹೆಯವರೆಗೆ ಈಗಾಗಲೇ ಜೂನ್ ಜುಲೈದು 2 ತಿಂಗಳ ಒಂದು ಪೇಮೆಂಟ್ ಅವರವರ ಖಾತೆಗೆ ಜಮಾ ಆಗಿರುವಂತದ್ದು ಗೌರವಧನ. ಸೊ ಇವಾಗ ಪ್ರಿಪೇರ್ ಮಾಡಿರ್ತಕ್ಕಂಥದ್ದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಾಹೆಯ 2 ತಿಂಗಳ ಅವಧಿಗೆ ಆ ವೇತನ ಬಿಲ್ ಅನ್ನು ಪ್ರಿಪೇರ್ ಮಾಡಲಾಗಿದೆ. ಸೊ ಮಾಹೆಯವರೆಗೆ ಹಾಜರಾತಿ ಪ್ರಮಾಣ ಪತ್ರ ಪಡೆದು ವೇತನ ಬಿಲ್ ಅನ್ನು ಸಿದ್ಧಪಡಿಸಲಾಗಿದೆ. ಈಗಾಗಲೇ ಹಾಜರಾತಿ ಪ್ರಮಾಣ ಪತ್ರವನ್ನು ಹ್ಯಾಂಡ್ ಓವರ್ ಮಾಡಲಾಗಿದೆ ಕಚೇರಿಗೆ. ಈಗ ಬೇಸ್ಡ್ ಆನ್ ಅದರ ಪ್ರಕಾರವಾಗಿ salary bill prepare ಆಗಿದೆ. ಸೊ ಸದರಿ ಬಿಲ್ಲಿಗೆ ಅಡಕಗೊಳಿಸಲು ಹಣ ಸಂದಾಯ ರಸೀದಿಗೆ ಅತಿಥಿ ಶಿಕ್ಷಕರು ಸಹಿ ಮಾಡಬೇಕಾಗಿರುತ್ತೆ ಅಂತ. ಸೊ ಆ ಒಂದು ಹಾಜರಾತಿ ಪ್ರಮಾಣ ಪತ್ರವನ್ನ ಅಟ್ಯಾಚ್ ಮಾಡಬೇಕು. And at the same time ಆ ಒಂದು salary bill ಅನ್ನು ಕೂಡ ಫೈಲ್ ಜೊತೆ ಅವ್ರು ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ. ಅದು ಯಾವುದೂ ಇಲ್ಲ ಅಂದ್ರೆ ಅಲ್ಲಿ ರಿಜೆಕ್ಟ್ ಆಗ್ಬಿಡುತ್ತೆ ಟ್ರೆಜರಿಯಲ್ಲಿ. ಹಾಗಾಗಿ ಎಲ್ಲವೂ ಅಥೆಂಟಿಕೇಟ್ ಡಾಕ್ಸ್ ಅಂತ ಏನಿರುತ್ತೆ ಅದನ್ನ ಅಟ್ಯಾಚ್ ಮಾಡಿ ಬಿಲ್ ಪ್ರಿಪೇರ್ ಮಾಡಿ ಕೊಡಬೇಕಾಗುತ್ತೆ. ಆಲ್ರೆಡಿ ಪ್ರಿಪೇರ್ ಆಗಿದೆ ಈಗ. ಸೊ ಆದ್ರಿಂದ ದಿನಾಂಕ 10/10/2025ರಂದು ಸಂಜೆ 5:30 ಒಳಗಾಗಿ, ತುಂಬಾ ಟೈಮ್ ಕಡಿಮೆ ಇದೆ, ಇವತ್ತು 9, ಸೊ ನಾಳೆನೇ 10. ಸೊ ದಯಮಾಡಿ ಸಾಧ್ಯ ಆದ್ರೆ ಇವತ್ತಿಂದಾನೆ ಯಾರಿಗ ಹತ್ರ ಇದೋ BO office ಅಥವಾ ದೂರ ಇದ್ರೂ ಪರವಾಗಿಲ್ಲ. ಸೊ ಲಾಸ್ಟ್ ಟೈಮ್ ಏನಾಗಿತ್ತು ಅಂದ್ರೆ ಅವರು ಈ ತರ ಸರ್ಕ್ಯುಲರ್ ಬಿಟ್ಟು ಕಳೆದ 2 ತಿಂಗಳ ಅವಧಿಗೆ ವೇತನ ಬಿಲ್ ಅನ್ನ ಪ್ರಿಪೇರ್ ಮಾಡಿ ಈ ತರ ಜ್ಞಾಪನಾ ಪತ್ರ ಬಿಡುಗಡೆ ಮಾಡಿದ್ರು ಕೂಡ ತುಂಬಾ ಜನ ನೋಡ್ದೇನೆ ಅವ್ರಿಗೆ ಗೊತ್ತೇ ಇಲ್ಲ, ಅವ್ರಿಗೆ salary bill prepare ಆಗಿರೋದು ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ಸೈನ್ ಹಾಕಿಲ್ಲ. ಅವಾಗ ಏನಾಗಿದೆ, ಅವ್ರದ್ದು ಸ್ಯಾಲ್ರಿ ಹಂಗೆ ಪೆಂಡಿಂಗ್ ಆಗ್ಬಿಡುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಒಂದಷ್ಟು ಕ್ಲಸ್ಟರ್ಸ್ ಪೆಂಡಿಂಗ್ ಆದಾಗ ಅವರು ಮತ್ತೆ ಡಿಲೇ ಮಾಡ್ಬಿಡ್ತಾರೆ, ಇನ್ನೂ ಕೂಡ ತುಂಬಾ ಜನರದ್ದು ಹಾಕ್ಬೇಕು ಹಾಗೆ ಹೇಗೆ ಅಂತ. ಸೊ ಯಾರಿಂದನೂ ಪಾಪ ಸಮಸ್ಯೆ ಇರೋರಿಗೆ ತೊಂದರೆ ಆಗ್ಬಾರ್ದು. ಹಾಗಾಗಿ ದಯಮಾಡಿ ಸೊ ನಮ್ಮ ವಾಹಿನಿಯಿಂದಲೇ ನಿಮಗೆ ಮಾಹಿತಿ ಕೊಡ್ತಾ ಇರುವಂತದ್ದು. ಸೊ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಒಂಚೂರು ಮಾಹಿತಿ ತಲುಪಲಿ. ಸೊ 5:30 ಒಳಗಾಗಿ ಅಂದ್ರೆ ನಾಳೆ 5:30 ಒಳಗಡೆ ತಾಲೂಕಿನ ಎಲ್ಲಾ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರು ಕಚೇರಿಗೆ ತಪ್ಪದೇ ಹಾಜರಾಗಿ ಹಣ ಸಂದಾಯ ರಸೀದಿಗೆ ಸಹಿ ಮಾಡಬೇಕಾಗತ್ತೆ. ಸೊ ನಿಮ್ದು ನಂಬರ್ ಅಂತ ಹೇಳ್ತಾರೆ ಅವರೇ ಪ್ರತಿಯೊಂದು ಕ್ಲಸ್ಟರ್ಲ್ಲೂ ಕೂಡ. ಸೊ ಆ ಪೇಜಲ್ಲಿ ಓಪನ್ ಮಾಡಿಬಿಟ್ಟು ನಿಮ್ಮ ಸಹಿಯನ್ನ ಹಾಕ್ಬಿಟ್ಟು ಬಂದ್ರೆ ಅಲ್ಲಿಗೆ ಮುಗೀತು. ಸೊ ಇನ್ನು ನಿಮ್ಮನ್ನೇನು ಇನ್ನು ಕರೆಸ್ಕೊಳ್ಳಲ್ಲ. ಇನ್ನು ನೆಕ್ಸ್ಟು ದಸರಾ ಹಾಲಿಡೇಸ್ ಆದ ನಂತರದಲ್ಲಿ ಸ್ಕೂಲ್ ರಿಓಪನ್ ಆದಾಗ ಎಗೇನ್ ಮುಂದಿನ 2 ತಿಂಗಳ ಅವಧಿಗೆ ಪ್ರಿಪೇರ್ ಮಾಡಿದಾಗ ನೀವು ಹೋಗ್ಬೇಕಾಗುತ್ತೆ. ಅವಾಗ ಹಾಜರಾತಿ ಪ್ರಮಾಣ ಪತ್ರ ಮತ್ತು salary bill ಹಾಕಬೇಕು. ಅಲ್ಲಿ ತನಕ ಮತ್ತೆ ನಿಮ್ಮನ್ನು ಕರೆಸ್ಕೊಳ್ಳಲ್ಲ. ಇದು ಫೈನಲ್ ಇದು. ಸೊ ಇದಾದು ಅಂತಂದ್ರೆ ಇಮಿಡಿಯೇಟ್, ಸೊ ವಿತ್ ಇನ್ ವೀಕಲ್ಲಿ ಟ್ರೆಜರಿಗೆ ಹೋಗಿ ಅದು ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೆ. ಇದು ಫೈನಲ್ ಪ್ರಾಸೆಸ್ ಅದು salary bill prepare ಆಯಿತು ಅಂತಂದ್ರೆ. ಅದಾದ್ಮೇಲೆ ಇಮಿಡಿಯೇಟ್ ಅದು BO hand ಕಚೇರಿಗೆ ಹೋಗುತ್ತೆ ಅದು. ಸೊ ಅವ್ರ ಆಫೀಸ್ಗೆ ಹೋಯ್ತು ಅಂದ್ರೆ ಅವರು ಎಲ್ಲ ವೆರಿಫೈಡ್ ಮಾಡಿ ಅವ್ರು ಸೈನ್ ಹಾಕಿ ಅಲ್ಲಿ ಅಪ್ರೂವಲ್ ಮಾಡಿ ಮೂವ್ ಮಾಡ್ತಾರೆ. ಅದು ಟ್ರೆಜರಿಗೆ ಹೋಗುತ್ತೆ. ಅಲ್ಲಿಂದ ನಾನು ಅವಾಗಲೇ ಹೇಳಿದಾಗೆ ವಿತ್ ಇನ್ ವೀಕ್ ಒಳಗಡೆ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ಹಾಗಾಗಿ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಅಂತ ಅನಿಸ್ತು. ದಯಮಾಡಿ ಯಾರು ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾಳೆನೇ 5 ಒಳಗಡೆ ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ, ಕಡೆಯ ದಿನಾಂಕ ಅಂತ. ಅಷ್ಟರೊಳಗಡೆ ಬೇಗ ಹಾಕ್ಬಿಡಿ. ಮ್ಯಾಕ್ಸಿಮಮ್ ಇವತ್ತೇ ನಿಮ್ಮ ಸಹಿಯನ್ನು ಹಾಕ್ಲಿಕ್ಕೆ ನೀವು ಪ್ರಯತ್ನ ಮಾಡಿ. ಸೊ ಧನ್ಯವಾದಗಳು ಈ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.